ಈ ದಿನ ಯಕ್ಷೋತ್ಸವದ ಪ್ರಶಸ್ತಿಯನ್ನು ಪಡೆಯುವುದಕ್ಕೆ ಇರುವವರು ನಮ್ಮ ತೆಂಕುತಿಟ್ಟಿನ ಹೆಮ್ಮೆಯ ಕಲಾವಿದ ಶ್ರೀಯುತ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿ ಅವರು. ವೈಯಕ್ತಿಕವಾಗಿ ನನ್ನ ಸ್ನೇಹಿತ. ಇನ್ನೊಂದು ವಿಶೇಷ ಏನು ಅಂತ ಕೇಳಿದರೆ, ಮೊನ್ನೆ ಮೊನ್ನೆ ತಾನೇ ಐವತ್ತು ಸಂವತ್ಸರಗಳನ್ನು ಪೂರೈಸಿದವರು. ಅವರ ಜೀವನದ ಸ್ವರ್ಣ ಸಂಭ್ರಮದಲ್ಲಿದ್ದಾರೆ. ಅದೇ ಹೊತ್ತಿನಲ್ಲಿ ಅವರಿಗೆ ನಮ್ಮ ಯಕ್ಷೋತ್ಸವದ ಪ್ರಶಸ್ತಿಯು ಕೂಡ ಸಿಗುತ್ತಾ ಇದೆ. ಮೂವತ್ತ ನಾಲ್ಕು ವರ್ಷಗಳಿಂದ ಯಕ್ಷಗಾನ ಕ್ಷೇತ್ರದಲ್ಲಿ ಪ್ರವೃತ್ತರಾಗಿದ್ದಾರೆ. ಪ್ರಾರಂಭದ ಹದಿನಾರು ವರ್ಷ ಕಟೀಲು ಮೇಳದಲ್ಲಿ, ಆಮೇಲೆ ಹದಿನೆಂಟು ವರ್ಷಗಳಲ್ಲಿ ಹೊಸನಗರ, ಎಡನೀರು, ಪ್ರಸ್ತುತ ಹನುಮಗಿರಿ ಈ ಮೇಳಗಳಲ್ಲಿ ಪ್ರಧಾನ ಕಲಾವಿದರಾಗಿ ಮಿಂಚುತ್ತಿರುವಂತಹ ಶ್ರೀಯುತ ಜಯಪ್ರಕಾಶ್ ಶೆಟ್ಟಿಯವರ ವೈಶಿಷ್ಟ್ಯ ಏನು ಅಂತ ಕೇಳಿದರೆ, ಸಮುದ್ರ ಮಥನದ ದೇವೇಂದ್ರನಂತಹ ಒಂದು ಪಾತ್ರವನ್ನು ಎಷ್ಟು ಸಮರ್ಥವಾಗಿ ಮಾಡ್ತಾರೋ, ಮಾನಿಷಾದ ಪ್ರಸಂಗದ ಲಕ್ಷ್ಮಣನಂತಹ ಭಾವನಾತ್ಮಕ ಪಾತ್ರವನ್ನು ಅಷ್ಟೇ ಯಶಸ್ವಿಯಾಗಿ ಮಾಡ್ತಾರೆ. ಅಂದರೆ ಸ್ವಲ್ಪ ಹುಚ್ಚು ಹುಚ್ಚು ಪಾತ್ರ ಇರಬಹುದು, ಅಷ್ಟೇ ಭಾವನಾತ್ಮಕವಾದ ಪಾತ್ರ ಇರಬಹುದು, ಯಾವುದನ್ನಾದರೂ ಯಶಸ್ವಿಯಾಗಿ ಮಾಡಬಲ್ಲರು. ವಿಷ್ಣು ಇರಬಹುದು, ಕೃಷ್ಣ ಇರಬಹುದು, ನಾಟಕೀಯ ವೇಷ ಇರಬಹುದು, ಕಿರೀಟ ವೇಷ ಇರಬಹುದು, ಎಲ್ಲವನ್ನು ಕೂಡ ಸಮರ್ಥವಾಗಿ ರಂಗದಲ್ಲಿ ಪ್ರಕಟಿಸಬಲ್ಲಂತಹ ಶ್ರೀಯುತ ಜಯಪ್ರಕಾಶ್ ಶೆಟ್ಟಿಯವರು. ಅವರಿಗೆ ವಿಶೇಷ ಏನು ಅಂತ ಕೇಳಿದರೆ, ಧರ್ಮಸ್ಥಳದ ಲಲಿತಕಲಾ ಕೇಂದ್ರದಲ್ಲಿ ಕೋಳ್ಯೂರು ರಾಮಚಂದ್ರ ರಾಯರ ಶಿಷ್ಯರಾಗಿ ಅಭ್ಯಾಸವನ್ನು ಮಾಡಿದ ಮೇಲೆ ಕಟೀಲು ಮೇಳಕ್ಕೆ ಅಂತ ಸೇರಿದರು. ಕಟೀಲು ಮೇಳದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಂತ ಆರೇಳು ಮೇಳಗಳಿಲ್ಲ. ಇರಾ ಭಾಗವತರ ಮೇಳ, ಬಲಿಪರ ಮೇಳ, ಕುರಿಯ ಭಾಗವತರ ಮೇಳ, ಹೀಗೆ ಮೂರು ಮೇಳಗಳಲ್ಲಿ ಇರಾ ಭಾಗವತರ ಮೇಳಕ್ಕೆ ಅಂತ ನಿರ್ಣಯವಾಗಿದ್ದಂತಹ ಶ್ರೀಯುತ ಜಯಪ್ರಕಾಶ್ ಶೆಟ್ಟಿಯವರು ಮೇಳ ಪ್ರಾರಂಭ ಆಗುವ ದಿನ ಯಾವುದೋ ಒಂದು ಕಾರಣಕ್ಕೆ ಬೇಕಾಗಿ ಬಲಿಪರ ಮೇಳಕ್ಕೆ ಅಂತ ಆದರು. ಈ ಬಲಿಪರ ಮೇಳಕ್ಕೆ ಅಂತ ಆದ್ದೇ ಅವರ ಜೀವನದಲ್ಲಿ ಒಂದು ತಿರುವಾಯಿತು. ಶ್ರೀಯುತ ಬಲಿಪ ನಾರಾಯಣ ಭಾಗವತರ ಮಾರ್ಗದರ್ಶನ, ಅದೇ ರೀತಿಯಾಗಿ ಅವರ ಮಾವನಾದಂತಹ ಶ್ರೀಯುತ ಪೆರುವಾಯಿ ನಾರಾಯಣ ಶೆಟ್ಟಿ ಇವರಿಂದ ಮಾತು, ಅರ್ಥಗಾರಿಕೆ ಇತ್ಯಾದಿಗಳನ್ನು ಕಲಿತು ಪಳಗಿದಂತಹ ಶ್ರೀಯುತ ಜಯಪ್ರಕಾಶ್ ಶೆಟ್ಟಿಯವರು ವರ್ತಮಾನದ ತೆಂಕುತಿಟ್ಟಿನ ಪ್ರಸಿದ್ಧ ಕಿರೀಟ ವೇಷಧಾರಿಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮಡದಿಯಾದಂತಹ ಪ್ರಬಲತ ಹಾಗೆ ಮಕ್ಕಳ ಜೊತೆಗೆ ಸುಖವಾದಂತಹ ಸಂಸಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಮೊನ್ನೆ ಮೊನ್ನೆ ಒಂದು ಪುಣ್ಯ ಸಿಕ್ಕಿದೆ ಅವರಿಗೆ, ಕನ್ಯಾದಾನದ ಪುಣ್ಯ. ತಮ್ಮ ಮಗಳನ್ನು ಮೊನ್ನೆ ಅಕ್ಟೋಬರ್ ಇಪ್ಪತ್ತಾರು ತಾರೀಕಿಗಷ್ಟೇ ಮದುವೆ ಮಾಡಿ ಕೊಟ್ಟು ಒಂದು ತಮ್ಮ ಜೀವನದ ಕರ್ತವ್ಯವನ್ನು ಕೂಡ ಪೂರೈಸಿದ್ದಾರೆ ಶ್ರೀಯುತ ಜಯಪ್ರಕಾಶ್ ಶೆಟ್ಟಿ. ಹಾಗೆ ಅವರ ಕುಟುಂಬ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯ ಲಭಿಸಲಿ, ಭಗವಂತ ಸದಾಕಾಲ ಅವರ ಜೀವನದಲ್ಲಿ ವಸಂತವನ್ನೇ ಉಂಟು ಮಾಡಲಿ ಅಂತ ಹೇಳ್ತಾ ಅವರಿಗೂ ಕೂಡ ಪ್ರತಿಷ್ಠಾನದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹಾಗೆ ಅಭಿನಂದನೆಗಳನ್ನು ಕೂಡ ಸಮರ್ಪಿಸ್ತಾ ಇದ್ದೇನೆ.
ನನ್ನ ಆರಾಧ್ಯ ದೇವತೆಯಾದ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವತೆಯನ್ನು ವಂದಿಸುತ್ತಾ, ಬ್ರಹ್ಮೈಕ್ಯರಾದ ಕೇಶವಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯಾತ್ಮವನ್ನು ಸ್ಮರಿಸುತ್ತಾ, ವೇದಿಕೆಯಲ್ಲಿ ವಿರಾಜಮಾನರಾದ ಎಡನೀರು ಮಠಾಧೀಶರಾದ, ಅಲ್ಲ ನಮ್ಮ ಮಠಾಧೀಶರಾದ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ಪದಪದ್ಮಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮ್ಮ ದನಿಗಳಿಗೆ ಯಾವ ರೀತಿಯ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಗೊತ್ತಿಲ್ಲ ನನಗೆ. ಇದು ಮೂವತ್ತ ನಾಲ್ಕನೇ ವರ್ಷದ ಯಕ್ಷೋತ್ಸವ. ತಾನು ವೇದಿಕೆಯನ್ನು ಏರದೆ ಬಹಳ ಮಂದಿಗಳನ್ನು ವೇದಿಕೆಯಲ್ಲಿ ಕಾಣಿಸಿಕೊಟ್ಟಂತಹ ಗಣ್ಯರು ಮಹನೀಯರು ಆದಂತಹ ನಮ್ಮ ದನಿಗಳಿಗೆ ಶತಶತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅವರ ಧರ್ಮಪತ್ನಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇಂದಿನ ಸಮಾರಂಭದ ಅಧ್ಯಕ್ಷರಿಗೂ ಪೊಡಮಡುತ್ತಾ, ವೇದಾಂತಿಗಳು ಗಣ್ಯರು ಮಾನ್ಯರು ಆದಂತಹ ವೇದಿಕೆಯಲ್ಲಿ ವಿರಾಜಮಾನರಾದ ಗಣ್ಯರಿಗೆ ತಲೆಬಾಗುತ್ತಾ, ಅದಕ್ಕಿಂತ ಹತ್ತು ಪಟ್ಟು ಅಲ್ಲ ನೂರು ಪಟ್ಟು ಸಭೆಯಲ್ಲಿ ವಿರಾಜಮಾನರಾದಂತಹ ಗಣ್ಯರಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸನ್ಮಾನದ ಉತ್ತರವಾಗಿ ಒಂದೆರಡು ನುಡಿಗಳನ್ನು ಆಡಬೇಕು ಅಂತ ಹೇಳಿದರು. ಈ ವಿದ್ವಾಂಸರ ಸಭೆಯಲ್ಲಿ ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಗುವುದಿಲ್ಲ. ಹತ್ತನೇ ತರಗತಿಯಲ್ಲಿ ಪ್ರಥಮ ಹಂತದಲ್ಲಿ ಅನುತ್ತೀರ್ಣನಾದ ಒಬ್ಬ ವ್ಯಕ್ತಿ ನಾನು. ಏನೋ ಯಕ್ಷಗಾನದಲ್ಲಿ ಮೂವತ್ತ ನಾಲ್ಕು ವರ್ಷಗಳ ಕಾಲ ತಿರುಗಾಟ ಮಾಡಿದ್ದೇನೆ. ಅಟ್ಟ ಹತ್ತಿದ ಮೇಲೆ ಏಣಿಯ ಹಂಗೇನು ಅಂತ ಹೇಳಿದ ಕಲಾವಿದ ನಾನಲ್ಲ. ಯಾಕಂದರೆ ಕಟೀಲು ಮೇಳದಲ್ಲಿ ಹದಿನಾರು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ದುಡಿದಿದ್ದೇನೆ. ಮೊನ್ನೆ ನನ್ನ ಮಗಳ ಮದುವೆಗೆ ಕಟೀಲು ಮೇಳದ ಯಜಮಾನರಿಗೆ ಕಾಗದ ಕೊಟ್ಟಿದ್ದೆ, ಕಾಲು ಹಿಡಿದಿದ್ದೆ, ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈ ಮಾತನ್ನು ನಾನು ಯಾಕೆ ಹೇಳ್ತೇನೆ ಅಂದರೆ, ಬಿಟ್ಟು ಬಂದ ಮೇಳದ ಸಂಪರ್ಕವನ್ನು ಕಳಚಿಕೊಂಡು ಬಂದವ ನಾನಲ್ಲ. ಆ ಸಂಬಂಧವನ್ನು ಇನ್ನೂ ಉಳಿಸಿಕೊಂಡಿದ್ದೇನೆ. ಬಿಟ್ಟು ಬಂದಾದ ಮೇಲೆ ನಮಗೆ ಅದು ಹಂಗಿಲ್ಲ ಅಂತ ಹೇಳುವವ ನಾನಲ್ಲ. ಈಗ ನಮ್ಮ ದನಿಗಳೊಟ್ಟಿಗೆ ಶ್ರೀಯುತ ಟಿ ಶ್ಯಾಮ್ ಭಟ್ರ ಮೇಳದಲ್ಲಿ ಹದಿನೆಂಟು ವರ್ಷಗಳ ಕಾಲ ತಿರುಗಾಟ ಮಾಡಿದ್ದೇನೆ. ಇನ್ನು ಹತ್ತೊಂಬತ್ತನೇ ವರ್ಷ ತಿರುಗಾಟಕ್ಕೆ ಹೊಸ ಪ್ರಸಂಗದ ಜೊತೆಗೆ ನಾವು ಬಹಳ ದಿನಗಳಿಂದ ಅಣಿಯಾಗ್ತಾ ಇದ್ದೇವೆ.
ಕೀಲಾರು ಪ್ರತಿಷ್ಠಾನದ ಒಂದು ಗೌರವ. ಇಲ್ಲಿ ಯಾರೇ ಸನ್ಮಾನ ಪಡೆಯಬೇಕಾದರೂ ಬಹಳ ಯೋಚನೆ ಯೋಜನೆಗಳು ನಡೀತದೆ. ಅದರ ಹಿಂದಿನಿಂದ ಎಷ್ಟೋ ಆಲೋಚನೆಗಳು ಹೊಂದಿ ಸಮರ್ಥವಾದಂತಹ ಒಂದು ನಿರ್ಧಾರದ ಜೊತೆಗೆ ಈ ವೇದಿಕೆಯಲ್ಲಿ ಪ್ರತಿಯೊಬ್ಬನೂ ಗುರುತಿಸಲ್ಪಡ್ತಾನೆ ಎನ್ನುವುದು ಎಲ್ರಿಗೂ ಗೊತ್ತಿದ್ದ ವಿಷಯ. ನಾನದನ್ನು ಪ್ರತ್ಯೇಕವಾಗಿ ಹೇಳಬೇಕು ಅಂತ ಇಲ್ಲ. ನಮ್ಮ ದನಿಗಳ ಇನ್ನೊಂದು ವಿಶೇಷತೆ ಇದೆ. ಅವರು ಕೇವಲ ಮೇಳದ ಯಜಮಾನರು ಮಾತ್ರ ಅಲ್ಲ, ಒಬ್ಬ ಕಲಾವಿದನಿಗಿಂತ ಹೆಚ್ಚು ಎಲ್ಲ ವಿಷಯ ಅವರಿಗೆ ಗೊತ್ತುಂಟು. ಒಂದು ಪ್ರಸಂಗದಲ್ಲಿ ಯಾವ ವೇಷವನ್ನು ಯಾವ ವ್ಯಕ್ತಿಗೆ ಕೊಟ್ಟರೆ ಆ ಪ್ರಸಂಗ ಹೇಗಾಗಬಹುದು ಎನ್ನುವ ಯೋಚನೆ ಯೋಜನೆಗಳನ್ನೆಲ್ಲ ಹೊಂದಿದ ನಮ್ಮ ಯಜಮಾನರ ಒಟ್ಟಿಗೆ ತಿರುಗಾಟ ಅಂತ ಹೇಳಿದರೆ ನಮ್ಮ ಬದುಕಿನಲ್ಲಿ ಬಂಗಾರದಕ್ಷರದಲ್ಲಿ ಬರೆದಿಡಬಹುದಾದಂತಹ ಸುವರ್ಣ ದಿನಗಳು. ಕಟೀಲು ಮೇಳದ ಹದಿನಾರು ವರ್ಷದಲ್ಲಿ ಒಂದು ಹೊತ್ತಿಗೂ ಊಟಕ್ಕೆ ಗತಿ ಇಲ್ಲದ ನಾನು ಎರಡು ಹೊತ್ತು ಊಟ ಮಾಡಿದ್ದೇನೆ. ಈಗ ನಮ್ಮ ಯಜಮಾನರ ಮೇಳದಲ್ಲಿ ಹದಿನೆಂಟು ವರ್ಷಗಳ ಕಾಲ ತಿರುಗಾಟ ಮಾಡಿ ನಾಲ್ಕು ಹೊತ್ತು ಮೃಷ್ಟಾನ್ನ ಭೋಜನ ಮಾಡ್ತೇನೆ. ಇದಕ್ಕಿಂತ ಹೆಚ್ಚು ಹೇಳುವುದಿಲ್ಲ ನಾನು. ಸರಿಯಾದ ಮನೆ ಇರಲಿಲ್ಲ, ಮನೆ ಕಟ್ಟಿದ್ದೇನೆ. ವ್ಯವಸ್ಥಿತವಾದಂತಹ ಬದುಕನ್ನು ಬದುಕುತ್ತಾ ಇದ್ದೇನೆ. ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ನನ್ನ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದೇನೆ. ಇಬ್ಬರು ಮಕ್ಕಳು ನನಗೆ, ಇನ್ನೊಬ್ಬಳು ದೇವರ ದಯದಿಂದ ಇನ್ಫೋಸಿಸಲ್ಲಿ ಕೆಲಸದಲ್ಲಿದ್ದಾಳೆ. ಹೀಗೆ ಕಲಾ ಜೀವನವನ್ನು ಒಬ್ಬ ಕಲಾವಿದನಾಗಿ ನಿಷ್ಠೆಯಿಂದ ಮಾಡಿದರೆ ಕಲಾದೇವತೆ ಎಲ್ಲವನ್ನೂ ಒದಗಿಸಿಕೊಡ್ತಾಳೆ ಎನ್ನುವುದಕ್ಕೆ ನಾನು ಒಬ್ಬ ಸಾಕ್ಷಿ. ಮೂವತ್ತ ನಾಲ್ಕು ವರ್ಷಗಳಲ್ಲಿ ಒಪ್ಪಿಕೊಂಡ ಕಾರ್ಯಕ್ರಮಕ್ಕೆ ಎಲ್ಲಿಯೂ ತಪ್ಪಿಸಲಿಲ್ಲ. ಒಪ್ಪಿಕೊಂಡ ಹೊತ್ತಿಗಿಂತ ಹೆಚ್ಚು ಕಡಿಮೆಯಾಗಿ ಹೋಗಲೂ ಇಲ್ಲ. ಒಪ್ಪಿಕೊಂಡ ಪಾತ್ರವನ್ನು ನನಗೆಷ್ಟು ಕೂಡ್ತದೆ ಅಷ್ಟನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಯಾವ ಯಜಮಾನರಿಗೂ ತೊಂದರೆಯಾಗುವಂಥ ಕೆಲಸವನ್ನು ನಾನು ಮಾಡಲಿಲ್ಲ. ಆ ಕಾರಣದಿಂದ ಬಹುಶಃ ಇಂತಹ ಒಂದು ಸನ್ಮಾನ ನನಗೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಕೆಲವರೆಲ್ಲ ಇಪ್ಪತ್ತೈದು ವರ್ಷ, ಮೂವತ್ತೈದು ವರ್ಷ, ಐವತ್ತು ವರ್ಷ ಎಲ್ಲ ಸಂಭ್ರಮವನ್ನು ಆಚರಿಸ್ತಾರೆ. ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಎರಡು ವರ್ಷಕ್ಕೆ ಕಳೆದ ವರ್ಷ ಬಂದಿದೆ. ಮತ್ತು ರಾಜ್ಯೋತ್ಸವ ಪ್ರಶಸ್ತಿಯೆಲ್ಲ ನನಗೆ ಸಿಗ್ತದೆ ಅಂತ ಏನೂ ಭರವಸೆ ಇಲ್ಲ ರಾಜ್ಯ ಪ್ರಶಸ್ತಿ. ಯಾಕಂದರೆ ಅರ್ಥಗಾರಿಕೆಯಲ್ಲಿ ನಾನಿನ್ನು ಶ್ರೇಣಿ ಸಾಮುಗರಾಗುವುದಕ್ಕೆ ಸಾಧ್ಯ ಇಲ್ಲ. ಅಭಿನಯ ಚತುರನಾಗಿ ಸೂರ್ಯಕುಮಾರ್ ಗೋವಿಂದ ಭಟ್ರ ಹಾಗೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಶರೀರದಲ್ಲಿ ದೈತ್ಯ ಶರೀರವೂ ನನ್ನದ್ದಲ್ಲ, ಶಾರೀರದಲ್ಲಿ ಪುತ್ತೂರು ನಾರಾಯಣ ಹೆಗಡೆಯವರಂಥ ಸ್ವರವೂ ನನ್ನಲ್ಲಿಲ್ಲ. ಇದ್ದ ಮಟ್ಟಿನಲ್ಲಿ ಅಲ್ಪ ಸ್ವಲ್ಪ ನನ್ನಲ್ಲಿ ಉಂಟು. ಅದನ್ನು ನಮ್ಮ ನರಿಗಳು ದನಿಗಳು ಗುರುತಿಸಿದ್ದಾರೆ. ಸಾಧಾರಣ ಹತ್ತು ಹದಿನೆಂಟು ವರ್ಷದಿಂದ ನಮ್ಮ ಹನುಮಗಿರಿ ಮೇಳದಲ್ಲಿ ಅಥವಾ ಹೊಸನಗರ ಮೇಳದಲ್ಲಿ ಅಥವಾ ಎಡನೀರು ಮೇಳ ಅಂತ ಹೆಸರಿರುವ ಮೇಳದಲ್ಲಿ ದುಡಿದಿದ್ದೇನೆ. ಯಜಮಾನರ ಕೈ ಕೆಳಗೆ ಕೆಲಸ ಮಾಡಿದ್ದೇನೆ. ಆ ಯಜಮಾನರಿಗೆ ಚಿರಋಣಿಯಾಗಿದ್ದೇನೆ. ಭಗವಂತ ಇನ್ನೂ ನನಗೆ ಆಯುಷ್ಯ ಆರೋಗ್ಯ ಕೊಟ್ಟರೆ ನಮ್ಮ ಯಜಮಾನರ ಜೊತೆಯಲ್ಲಿ ತಿರುಗಾಟವನ್ನು ಮುಂದಿರಿಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಅನುಗ್ರಹ ನನಗಿರಲಿ. ಯಕ್ಷಗಾನಂ ಗೆಲ್ಗೆ ಒಂದೆರಡು ಮಾತುಗಳನ್ನು ಕಲಾ ದೇವತೆಗೆ ಸಮರ್ಪಿಸ್ತೇನೆ.